KSCA ಚುನಾವಣೆಯಲ್ಲಿ ವೆಂಕಟೇಶ ಪ್ರಸಾದ್ ಬಣಕ್ಕೆ ಭರ್ಜರಿ ಜಯ ಸಿಕ್ಕಿದೆ. ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ವೆಂಕಟೇಶ ಪ್ರಸಾದ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. KSCA ಚುನಾವಣೆಯಲ್ಲಿ ವೆಂಕಟೇಶ ಪ್ರಸಾದ್ಗೆ ಗೆಲುವು ಸಿಕ್ಕಿದೆ. ವೆಂಕಟೇಶ ಪ್ರಸಾದ್ ಪಡೆದ ಒಟ್ಟು ಮತ 749. Brijesh Patel ಬಣದ ಶಾಂತಕುಮಾರ್ 558 ಮತಗಳನ್ನು ಗಳಿಸಿದ್ರು. 191 ಮತಗಳ ಅಂತರದಿಂದ ವೆಂಕಟೇಶ ಪ್ರಸಾದ್ ಗೆಲುವನ್ನ ದಾಖಲಿಸಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ 1315 ಮತಗಳ ಚುನಾವಣೆಯಾಗಿದೆ. 2013ರಲ್ಲಿ ಒಟ್ಟು 1351 ಮತಗಳು ಚಲಾವಣೆ ಆಗಿತ್ತು. KSCA ಇತಿಹಾಸದಲ್ಲೇ ಎರಡನೇ ಬಾರಿಗೆ ಹೆಚ್ಚು ಮತದಾನ ಆಗಿದೆ. ಅಂದರೆ 2013ರಲ್ಲಿ 1351 ಮತ ಚಲಾವಣೆಯಾಗಿತ್ತು. ಅದನ್ನು ಬಿಟ್ಟರೆ ಈಗ ಈ ಚುನಾವಣೆಯಲ್ಲಿ 1315 ಮತಗಳ ಚಲಾವಣೆಯಾಗಿದೆ. ಅಂದರೆ KSCA ಇತಿಹಾಸದಲ್ಲೇ ಎರಡನೇ ಬಾರಿಗೆ ಅತಿ ಹೆಚ್ಚು ಮತದಾನ ಆಗಿರುವಂಥದ್ದು. ಈಗ ಈ ಚುನಾವಣೆಯಲ್ಲಿ KSCA ಚುನಾವಣೆಯಲ್ಲಿ ವೆಂಕಟೇಶ ಪ್ರಸಾದ್ ಬಣಕ್ಕೆ ಭರ್ಜರಿ ಜಯ ಸಿಕ್ಕಿದೆ. ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ವೆಂಕಟೇಶ ಪ್ರಸಾದ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. KSCA ಚುನಾವಣೆಯಲ್ಲಿ ವೆಂಕಟೇಶ ಪ್ರಸಾದ್ ಗೆಲುವನ್ನು ದಾಖಲಿಸಿದ್ದಾರೆ. ವೆಂಕಟೇಶ ಪ್ರಸಾದ್ ಪಡೆದಂತಹ ಒಟ್ಟು ಮತ 479. ಹಾಗೆ Brijesh Patel ಬಣದ ಶಾಂತಕುಮಾರ್ 558 ಮತಗಳನ್ನು ಪಡ್ಕೊಂಡಿದ್ರು. ಒಟ್ಟಾರೆಯಾಗಿ 191 ಮತಗಳ ಅಂತರದಿಂದ ವೆಂಕಟೇಶ ಪ್ರಸಾದ್ ಗೆಲುವನ್ನು ದಾಖಲಿಸಿದ್ದಾರೆ. ಇನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸೇರಿದಂತೆ 16 ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಒಟ್ಟು 16 ಸ್ಥಾನಗಳಿಗೆ ನಡೆದಂತಹ ಚುನಾವಣೆ ಇದು. ಅಧ್ಯಕ್ಷ ಹಾಗೆ ಉಪಾಧ್ಯಕ್ಷ ಸೇರಿದಂತೆ ಒಟ್ಟು 16 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. 16ರಲ್ಲಿ ವೆಂಕಟೇಶ ಪಡೆಗೆ 11 ಸ್ಥಾನದಲ್ಲಿ ಗೆಲುವು ಸಿಕ್ಕಿದೆ. KSCA ಅಧ್ಯಕ್ಷರಾಗಿ ವೆಂಕಟೇಶ ಪ್ರಸಾದ್ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಸುಜಿತ್ ಸೋಮಸುಂದರ್, KSCA ಖಜಾಂಚಿಯಾಗಿ ಮಧುಕರ್ ಆಯ್ಕೆಯಾಗಿದ್ದಾರೆ. KSCAಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಂತೋಷ್ ಮೆನನ್ ಆಯ್ಕೆಯಾಗಿದ್ದಾರೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸೇರಿದಂತೆ 16 ಸ್ಥಾನಗಳಿಗೆ ನಡೆದಂತಹ ಚುನಾವಣೆ ಇದು.
The KSCA ಇಂದ 16 ಪದವಿಗೆ ಇವತ್ತು ಎಲೆಕ್ಷನ್ ನಡೆದಿದ್ದು, 16ರಲ್ಲಿ 11 ಗೆದ್ದಿರೋದು ನಮ್ಮ BK Venkatesh Prasad ಅವರ ತಂಡ ಆದಂಥ Team Game Changers. Venkatesh Prasad president ಆಗಿ ಎಲೆಕ್ಟ್ ಆಗಿದ್ದಾರೆ, ಸುಜಿತ್ ಸೋಮಸುಂದರ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ಸಂತೋಷ್ ಮೆನನ್ ಸೆಕ್ರೆಟರಿ ಆಗಿದ್ದಾರೆ, ಮಧುಕರ್ ನಾಗರಾಜ್ ಮಗ ಜ್ಞಾಪಕ ಇದೆಯಲ್ಲ ಅವರು ಟ್ರೆಷರರ್ ಆಗಿರೋದು, BK Ravi joint secretary ಆಗಿ ಬಂದಿದ್ದಾರೆ. ಬೆಂಗಳೂರಲ್ಲಿದ್ದಂಥ 5 ಪದವಿಗಳು ಅಂದರೆ 2 ಲೈಫ್ ಮೆಂಬರ್ ಹಾಗೂ 3 ಕ್ಲಬ್ಬು, 5ಕ್ಕೆ 5 ಕ್ಲೀನ್ ಸ್ವೀಪ್ ಮಾಡಿರೋದು Team Game Changers ಅಂದರೆ ವೆಂಕಟೇಶ್ ಪ್ರಸಾದ್ ಅವರ ತಂಡ. ಅದಾದಮೇಲೆ ಮೈಸೂರು ಗೆದ್ದಿದೆ ವೆಂಕಟೇಶ್ ಪ್ರಸಾದ್.